ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇದರ ಜ್ಞಾನ ವಿಕಾಸ ಕೇಂದ್ರ ಉದ್ಘಾಟನೆ ಹಾಗೂ ರಾಷ್ಟ್ರೀಯ ಆಯುಷ್ ಅಭಿಯಾನ ಕಾರ್ಯಕ್ರಮ ಚೆಯ್ಯಂಡಾಣೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಚೆಯ್ಯಂಡಾಣೆಯ ಲಕ್ಷ್ಮೀ ಮಹಿಳಾ ಸಮಾಜ ಕಟ್ಟಡದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಒಕ್ಕೂಟದ ಅಧ್ಯಕ್ಷೆ ಮಾಚಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಮಡಿಕೇರಿ ಆಯುಷ್ ಇಲಾಖೆ ವೈದ್ಯಾಧಿಕಾರಿ ಸರಸ್ವತಿ ಮಾತನಾಡಿ, ಮನುಷ್ಯರಿಗೆ ಆಹಾರ ಮುಖ್ಯ, ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಬೇಕು. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ರಸ್ತೆ ಬದಿಯಲ್ಲಿರುವ ಔಷಧಿ ಸಸ್ಯಗಳನ್ನು ಗುರುತಿಸಿ ಅದರಿಂದ ರೋಗಗಳನ್ನು ನಿವಾರಿಸಿಕೊಳ್ಳಬಹುದು ಎಂದರು.
ಅದರಿಂದ ಏನು ಮನೆಮದ್ದುಗಳನ್ನ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಏನು ಯಾವ ರೀತಿ ತಯಾರಿಸ್ಕೊಳ್ಬಹುದು ಅನ್ನೋದು ಒಂದು ಅದೊಂದು ಕಾರ್ಯಕ್ರಮ ಇದೆ. ಮತ್ತು ಎನ್ ಸಿ ಡಿ ಅಂತ ಹೇಳ್ತೀವಿ, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ರಕ್ತದೊತ್ತಡ ಮತ್ತು ಬಿ ಪಿ, ಶುಗರು ಇಂಥ ಕಾಯಿಲೆಗಳನ್ನು ಗುರುತಿಸಿ ಅವರಿಗೆ ಟ್ರೀಟ್ಮೆಂಟನ್ನು ಕೊಡುವಂಥದ್ದು ಅದೊಂದು ಪ್ರೋಗ್ರಾಮ್ ಇದೆ. ಮತ್ತು ಯೋಗ ಕಾರ್ಯಕ್ರಮ ಇದೆ. ಯೋಗ ಅಂತಂದರೆ ಎಲ್ ಎಲ್ಲರೂ ಯೋ ಎಕ್ಸಸೈಸು ಆ ಥರದ್ದೆಲ್ಲ ಮಾಡಲ್ಲ. ಅಟ್ಲೀಸ್ಟ್ ಈಗ ಮಂಡಿ ನೋವು ಇರ್ಬೋದು, ಕೀಲು ನೋವುಗಳಿರ್ಬೋದು, ಈ ಶುಗರ್ ಕಾಯಿಲೆಗಳಿರ್ಬೋದು, ಅಂಥದ್ದುಗಳನ್ನು ತಡೆಗಟ್ಟಲಿಕ್ಕೆ ಕೆಲವೊಂದು ಯೋಗಾಸನಗಳನ್ನು, ಸಣ್ಣ ಪುಟ್ಟ ಯೋಗಾಸನಗಳನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇವಿಷ್ಟು ಕಾರ್ಯಕ್ರಮಗಳನ್ನು ಸೇರಿ ಆಯುಷ್ ಸೇವಾ.
ಆಯುಷ್ ಇಲಾಖೆಯ ಕನ್ನಿಕಾ ಯೋಗಾಸನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ನೆರೆದಿದ್ದವರಿಗೆ ಯೋಗಾಸನದ ತರಬೇತಿ ನೀಡಿದರು.
ನೋಡ್ತಾ ಹೋಗೋದಾದ್ರೆ ನಮ್ಮ ದಿನಚರಿ, ಬೆಳಗ್ಗೆ ಏಳೋದ್ರಿಂದ ಆ, ನಾಷ್ಟ ಯಾವ್ದೋ ಟೈಮಿಗೆ ಮಾಡ್ತೀವಿ, ಆಮೇಲೆ ರಾತ್ರಿ ಮಲಗೋ ಟೈಮೇ ಬೇರೆ ಇರುತ್ತೆ. ಜೊತೆಗೆ ಇದು ಈ ಥರ ಆಗೋದ್ರಿಂದ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸ ಆಗುತ್ತೆ. ಹಾರ್ಮೋನ್ಗಳು ಸರಿಯಾದಾಗ ಮಾತ್ರ ನಾವು ಆರೋಗ್ಯವಾಗಿರೋಕೆ ಸಾಧ್ಯ. ಇದಕ್ಕೆ ತ್ರಿದೋಷ ಅಂತ ಹೇಳ್ತೀವಿ, ವಾತ, ಪಿತ್ತ, ಕಫ. ಈ ಮೂರು ನಮ್ಮ ದೇಹದಲ್ಲಿ ಯಾವಾಗ ಈಕ್ವಲ್ ಆಗಿರುತ್ತೆ ನಾವು ಆಲೋ ಆರೋಗ್ಯವಾಗಿರ್ತೀವಿ. ಯಾವುದೋ ಒಂದು ಜಾಸ್ತಿ ಆದಾಗ ಕೆಲವರಿಗೆ ಏನಾಗುತ್ತೆ, ವಾತ ಜಾಸ್ತಿ ಆದಾಗ, ಪಿತ್ತ ಜಾಸ್ತಿ ಆದಾಗ, ಕಫ ಪ್ರವೃತ್ತಿ ಜಾಸ್ತಿ ಆದಾಗ ಶೀತ, ತಲೆನೋವು, ಸ್ಕಿನ್ ಪ್ರಾಬ್ಲಮ್ಸ್, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರ ಈ ಯೋಗಗಳು ತುಂಬಾ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ನೋಡ್ಬೇಕಂದ್ರೆ ಮಧುಮೇಹ ಪ್ರತಿಯೊಬ್ಬರಿಗೂ ಕೂಡ ಆ, ಅದು ಮಧುಮೇಹ ಇದ್ದೇ ಇರುತ್ತೆ. ಕೆಲವರು ಅದು ಬರದೇ ಇರೋಹಾಗೆ ತಡೆಯೋಕೆ ಯೋಗ ಕೂಡ ದಿನ ದಿನ ಡೈಲಿ ಡೈಲಿ ಒಂದು ಹಾಫ್ ಆನ್ ಅವರ್, ಬೆಳಗ್ಗೆ ಒಂದು ಹಾಫ್ ಆನ್ ಅವರ್, ಸಂಜೆ ಒಂದು ಹಾಫ್ ಆನ್ ಅವರ್ ಮಾಡ್ತಾ ಬಂದಾಗ ನಾವು ಆರೋಗ್ಯವಾಗಿರ್ತೀವಿ ಕೂಡ. ಜೊತೆಗೆ ಲವಲವಿಕೆಯಿಂದ ಇರೋಕ್ಕೂ ಕೂಡ ಯೋಗ ಹೆಲ್ಪ್ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಭಾಗಮಂಡಲ ವಲಯ ಮೇಲ್ವಿಚಾರಕರಾದ ಸುನಿಲ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಮಾಲಿನಿ, ಸೇವಾ ಪ್ರತಿನಿಧಿ ಪ್ರಭಾ, ಒಕ್ಕೂಟದ ಕೃಷಿ ಸಖಿ ಅಂಬಿಕಾ, ಮೀನಾಕ್ಷಿ, ಆಯುಷ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರೂ ಸಹ ಆರೋಗ್ಯದಿಂದ ಇರಬೇಕಾದ್ರೆ ನಮಗೆ ಆರೋಗ್ಯ ಮುಖ್ಯ. ಆದ್ದರಿಂದ ಎಲ್ಲರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳುತ್ತೇನೆ. ಹಾಗೂ ಯೋಗವನ್ನು ಸಹ ಇವತ್ತಿಂದ ರೂಢಿಸಿಕೊಳ್ಳಿ. ಇನ್ನು ಎಲ್ಲವನ್ನು ನಮ್ಮ ಅಧಿಕಾರಿಗಳು ಎಲ್ಲ ವಿಷಯವನ್ನು ಕೂಲಂಕಷವಾಗಿ ವಿವರಿಸಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ನಾನು ಇವತ್ತು ಇನ್ನು ಮುಂದೆ ನಮ್ಮ ಈ ಜ್ಞಾನ ವಿಕಾಸಕ್ಕೆ ಒಂದು ಒಳ್ಳೆಯ ಮಾದರಿಯಾಗಲಿ, ಮುಂದೆನೂ ಒಳ್ಳೆಯ ಇದರಲ್ಲಿ ಉತ್ತಮವಾಗಿ ನಡೀತಾ ಇತ್ತು. ಅದೇನೋ ಕಾರಣಾಂತರಗಳಿಂದ ನಿಂತೋದ್ರಿಂದ ಪುನಃ ಈಗ ಜ್ಞಾನೋದಯ ಎಂಬ ಒಂದು ಒಳ್ಳೆಯ ಜ್ಞಾನೋದಯ ಆಗಲಿ ಅಂತೇಳಿ ಪುನಃ ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇನ್ನು ಎಲ್ಲರೂ ಸಹ ಸಮಯಕ್ಕೆ ಮುಂದಿನ ತಿಂಗಳಿಂದ ಸಮಯಕ್ಕೆ ಸರಿಯಾಗಿ ಆಗಮಿಸಿ ನಮ್ಮ ಈ ಕ ಜ್ಞಾನ ಜ್ಞಾನದೀಪ ಅಲ್ಲ, ಜ್ಞಾನ ವಿಕಾಸ ಇದನ್ನು.
ಪುನಃ ಬಲ ಮೂಗು ಮುಚ್ಚಿ ನಿಧಾನವಾಗಿ ಎಡದಿಂದ ದೀರ್ಘ ಉಸಿರನ್ನ ಹೊರಗಡೆ ಬಿಡಿ. ಪುನಃ ನಿಧಾನವಾಗಿ ಎಡದಿಂದ ಉಸಿರು ತಗೊಳ್ಳಿ. ಎಡಮೂಗನ್ನು ಮುಚ್ಚಿ ನಿಧಾನವಾಗಿ ಬಲದಿಂದ ದೀರ್ಘ ಉಸಿರನ್ನ ಹೊರಗಡೆ ಬಿಡಿ. ಪುನಃ ನಿಧಾನವಾಗಿ ಎಡದಿಂದನೇ ಉಸಿರು ತಗೊಳ್ಳಿ, ಸಾರಿ ಬಲದಿಂದನೇ. ಬಲ ಮೂಗು ಮುಚ್ಚಿ ನಿಧಾನವಾಗಿ ಎಡದಿಂದ ಉಸಿರನ್ನ ಹೊರಗಡೆ ಬಿಡಿ. ಪುನಃ ನಿಧಾನವಾಗಿ ಎಡದಿಂದನೇ ಉಸಿರು ತಗೊಳ್ಳಿ. ಎಡ ಮೂಗು ಮುಚ್ಚಿ ನಿಧಾನವಾಗಿ ಬಲದಿಂದ ಉಸಿರನ್ನ ಹೊರಗಡೆ ಬಿಡಿ. ಪುನಃ ಬಲದಿಂದನೇ ಉಸಿರು ತಗೊಳ್ಳಿ, ನಿಧಾನವಾಗಿ ನಿಧಾನವಾಗಿ ಎಡದಿಂದ ಉಸಿರನ್ನ ಹೊರಗಡೆ ಬಿಡಿ.
ವಿಕಾಸ ಅನ್ನುವ ಒಂದು ಕಾರ್ಯಕ್ರಮ ಆ, ಮುಂಚೆ ಇಲ್ಲಿ ನಡೆದಿದೆ ಅಲ್ವಾ? ನಡೆದಿದೆ. ಇವಾಗ ಉದ್ಘಾಟನೆ ಮಾಡಿದ್ದಾರೆ. ಅದರ ಬಗ್ಗೆ ಸರ್ ಅವರು ತುಂಬ ಮಾತಾಡಿದರು. ಅಂತಂದರೆ ಏನು ಹೇಮಾವತಿ ಮೇಡಮ್ ಅವರು ಅದರ ಬಗ್ಗೆ ಏನು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಬೇಕು ಮತ್ತು ಅದರ ಬಗ್ಗೆ ಎಲ್ಲ ಮ್, ಆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಸರಸ್ವತಿ ಮೇಡಮ್ ಅವರು ಆಯುಷ್ ಇದರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರ ಬಗ್ಗೆ ನೀವು ನಿಮಗೆ ಇವಾಗ ತುಂಬ ವಿಷಯಗಳನ್ನ ಅವರು ಹೇಳ್ಕೊಟ್ಟಿದ್ದಾರಲ್ವ, ನಿಮಗೆ ಗೊತ್ತಾಗಿದೆ. ನಾನೇನು ಹೇಳಬೇಕು ಅಂತಲೇ ಇಲ್ಲ, ಎಲ್ಲ ಅವರೇ ತಿಳಿಸಿದ್ದಾರೆ ಅಲ್ವಾ. ನಾನು ಇವತ್ತು ಬಂದಿರೋದಕ್ಕೆ ನನಗೂ ಒಂದು ಸ್ವಲ್ಪ ವಿಷಯಗಳು ಗೊತ್ತಾಯಿತು. ಏನೇನು ಅದರ ಬಗ್ಗೆ, ಅದರಲ್ಲಿ ಏನೇನು ಇದೆ ಅಂತ ಅನ್ನೋದು ನನಗೆ ಏನು ಗೊತ್ತಿರಲಿಲ್ಲ. ತುಂಬ ವಿಷಯನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಪ್ರಭಾ ಮೇಡಮ್ ಅವರು ಕರೆದಿರೋದಕ್ಕೆ, ನನ್ನ ಕರೆದಿರೋದಕ್ಕೆ ನನಗೆ ಇದರ ಬಗ್ಗೆ ಸ್ವಲ್ಪ.